ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ.
ಹೊಸ ವಿಡಿಯೋಗಳಿಗಾಗಿ ಜೈ ಮೀಡಿಯಾ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನೀವು ನೋಡಿ ನಿಮ್ಮವರಿಗೂ ಶೇರ್ ಮಾಡಿ.
ಮೊದಲು ನೀವು ನಾಟಿ ಮಾಡಾಗ ಫುಲ್ ಏನು ಡ್ರೈ ಮಾಡ್ತೀರಿ, ನೀರು ಹಾಕಿ ಕೆಸರು ಮಾಡಿದಂಗೆ ಮಾಡಿ ನಾಟಿ ಮಾಡ್ತೀರಿ ಏನು ಮಾಮೂಲಿ ಮಣ್ಣಿನೊಳಗೆ ಮಾಡ್ತೀರಿ?
ಹ್ಞೂ ಮಾಮೂಲಿ ಸರ, ಇದು ಫಸ್ಟಿಗೆ ಡ್ರಿಪ್ ಮಾಡ್ತೀವಿ ಸರ್.
ಹ್ಞೂ
ಫಸ್ಟ್ ಡ್ರಿಪ್ ಮಾಡಿದ ಕೂಡಲೇ ಇದು ಎಲ್ಲ ಲೈನಿಂಗ್ ಫಸ್ಟ್ ಲೈನಿಂಗ್ ಹೊಡೆದಿರ್ತೀವಿ. ಆ ಲೈನಿಂಗ್ ಪ್ರಕಾರ ಡ್ರಿಪ್ ಆಗ್ತದೆ ಸರ್.
ಹ್ಞೂ ಹ್ಞೂ
ಡ್ರಿಪ್ ಆದ ಕೂಡಲೇ ಆ ಎಲ್ಲೆಲ್ಲಿ ಗಿಡ ಬರ್ತದೆ ಅಲ್ಲಿ ಒಂದೊಂದು ಕಟ್ಟಿಗೆ ಚುಚ್ಚಿರ್ತೀವಿ ಲೈನೆಟ್ ಹೊಡೆದು ಸರ್.
ಹ್ಞೂ
ಆ ಕಟ್ಟಿಗೆ ತೆಗ್ಯಾನ ಅಲ್ಲಿ ಅದು ಡ್ರಿಪ್ ಮಾಡಿರ್ತೀವಲ್ಲ, ಆ ಡ್ರಿಪ್ಪಿಗೆ ನೀರು ಚಾಲು ಮಾಡಿಬಿಡ್ತೀವಿ ಸರ್ ನಾವು.
ಹ್ಞೂ ಹ್ಞೂ
ಫಸ್ಟ್ ಸ್ಟಾರ್ಟಿಂಗೇ ಡ್ರಿಪ್ ಇದು ಲೈನೆಟ್ ಹೊಡ್ಕೊ ಫಸ್ಟ್ ಫಸ್ಟ್ ಒಳಗೆ ಇದೆಲ್ಲ ಲೆವೆಲ್ ಮಾಡಿಕೊಂಡು ಎಲ್ಲ ನೆಲ ರೆಡಿ ಮಾಡ್ಕೊಂಡೇವಲ್ಲ ರೀ.
ಶುರು ಒಳಗೆ ನಾಟಿ ಮಾಡ ಮಾಡಾಗೆ. ಹ್ಞೂ
ಡ್ರೈನೇಜ್ ಹೊಡಿತೀವಿ ಇದಕ್ಕೆ, ಒಟ್ಟುಕ ತಳಗೆ ಡ್ರೈನೇಜ್ ಬರ್ತಾವೆ.
ಹ್ಞೂ
ಈಗ ನಿಮ್ಗೆ ಹೆಂಗೆ ಈಗ ಮನೆಗೆ ಬುನಾದಿ ಹೊಡಿತಿರಲ್ಲ, ಹಾಂ, ಆ ಸಿಸ್ಟಮ್ ಒಳಗೆ ಒಟ್ಟು ಲೈನಿಗೆ ತಳದಾಗ ಹೊಡೆದೇ ಬಿಟ್ಟಿರ್ತೀವಿ.
ಹಾಂ, ಬುನಾದಿ. ಹ್ಞೂ ಹ್ಞೂ
ಹೊಡೆದ ಕೂಡಲೇ ಅದ್ರಾಗ ಏನಾದ ಇಂಥ ಅಂಥ ಇಂಥ ಜಗಳ ಗೊಬ್ಬರ ಏನು ಬೇಕಾದ ಅಂಥ ಇಂಥವು ತುಂಬಿ ಅದನ್ನು ಮತ್ತೆ ಮುಚ್ಚಿ ಬಿಟ್ಟಿರ್ತೀವಿ.
ಹ್ಞೂ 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 ಮುಚ್ಚೋದು.
ಡ್ರೈನ್ ಹೊಡೆದು ಮುಚ್ಚಿ ಬಿಡ್ತೀವಿ ಸರ್. ಅದು ಅದು ಮುಚ್ಚಿದ ಕೂಡಲೇ ಅದೇ ರೀತಿ ಡ್ರಿಪ್ ಮಾಡಿರ್ತೀವಿ.
ಹ್ಞೂ ಅಂದ್ರೆ ಅಲ್ಲಿ ಅಲ್ಲಿ ಎಲ್ಲೆಲ್ಲಿ ನಾಟಿ ಎಲ್ಲೆಲ್ಲಿ ಸಸಿ ಬರ್ತಾವೋ ಅಲ್ಲಲ್ಲಿ
ಅಲ್ಲಲ್ಲಿ ಅಂದ್ರೆ ಡ್ರಿಪ್ ಮಾಡಿ ಅದು ಎಲ್ಲೆಲ್ಲಿ ಸಸಿ ಬರ್ತಾವೆ ಆ ಟೈಪ್ ಒಂದು ಒಂದು ಕಟ್ಟಿಗೆ ಚುಚ್ಚಿರ್ತೀವಲ್ಲ ಸರ್, ಅಲ್ಲೇ ಡ್ರಿಪ್ ಮಾಡಿರ್ತೀವಿ.
ಹ್ಞೂ ಹ್ಞೂ
ಡ್ರಿಪ್ ಮೈಕ್ರೋ ಟ್ಯೂಬ್ ಕೂಡ್ಸಿರ್ತೀವಲ್ಲ, ಅಲ್ಲಿ ಹನಿ ಹನಿ ಬಿದ್ದು ಅಲ್ಲಿ ನೆಲ ತೇವಾಗಿರ್ತದೆ, ಅಲ್ಲೇ ಒಂದೊಂದು ಅಗಿ ಕೂಡಿಸ್ಬಿಡ್ತೀವಿ ರೀ.
ಹ್ಞೂ ಹ್ಞೂ ಅಲ್ಲಿಂದ ಅದು ಏನು ನಾಟಿ ಅಷ್ಟು ನಾಟಿ ಅದು ನಾಟಿ ಮಾಡಿದ್ಮ್ಯಾಕೆ ನಿಮ್ಗೆ ಹದಿನೆಂಟು ತಿಂಗ್ಳಿಗೆ ಅದು ಬೆಳೆ ಕೊಡ್ಲಿಕ್ಕೆ ಶುರು ಮಾಡ್ತದೆ.
ಕಂಟಿನ್ಯೂ ಚಾಲು. ಹ್ಞೂ ಹಾಂ ಹಾಂ ಅದು ಒಂದು ಮೂ ನಾಲ್ಕೈದು ತಿಂಗಳಿಗೆ ಏನದಲ್ಲ, ಅದೇ ನಿಮ್ಗೆ ಹೇಳಿದ್ನಲ್ಲ ಕಸಿ ಕಟ್ಟೋದು ಅಂತೇಳಿ, ಅಂದ್ರೆ ಕಲಮ್ ಕಟ್ಟೋದು.
ಹ್ಞೂ ಹ್ಞೂ
ಅದು ಕಟ್ಟಿಂದ ಅದು ಮತ್ತು ಐದಾರು ತಿಂಗ್ಳು ಹೋಗ್ತದೆ.
ಹ್ಞೂ
ಫಸ್ಟಿಗೆ ನಾಟಿ ಮಾಡಿಂದ ನಾಲ್ಕೈದು ತಿಂಗ್ಳು ಹೋಗ್ತದೆ, ಅದು ಕಸಿ ಮಾಡಿಂದ ಅದು ಐದಾರು ತಿಂಗ್ಳು ಹೋಗ್ತದೆ.
ಹ್ಞೂ
ಅದ್ರ ಇದ್ರಾಗ ಅದು ಬೆಳಿಬೇಕಲ್ಲ, ಅದು ಬೆಳೆದ ಕೂಡಲೇ ಅದು ಐದಾರು ತಿಂಗ್ಳು ಹೋಗೋಣ ನೆಕ್ಸ್ಟ್ ನಾವು ಬಾಟಮ್ ಅಂತ ಹೇಳಿ ಹೊಡೆದು ಬಿಡ್ತೇವೆ ಸರ್.
ಹಾಂ ಹಾಂ
ಅದಕ್ಕೆ ಬಾಟಮ್ ಅಂದ್ರೆ ಇದೇನು ಕಸಿ ಮಾಡಿರ್ತೀವಲ್ಲ, ಈ ಕಸಿ ಮಾಡಿದ್ರ ಮ್ಯಾಗ ಬೆಳೆದಿರ್ತಲ್ಲ ರೀ, ಇಲ್ಲಿ ಇದು ಕಡಿ ಚಾಕ್ಲೇಟ್ ಆಗಿರ್ತದೆ, ಅದು ಕಟ್ ಮಾಡ್ತೀವಿ.
ಹ್ಞೂ ಬಾಟಮ್ ಅಂದರೆ ಹೆಂಗೆ? ಹಾಂ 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 ಹಾಂ
ಕಟ್ ಮಾಡಿ ಅದಕ್ಕೊಂದು ಅಂದ್ರೆ ಒಂದು ಇದು ಅದು ಒಡೆದು ಬರೋಂಥದ್ದು ಕೆಮಿಕಲ್ ಅಂಥೇಳಿ ಇರ್ತದೆ ರೀ.
ಹಾಂ ಹಾಂ
ಅಂದ್ರೆ ಇದು ಕ್ಯಾರೆಣ್ಣೆ ಅಂಥೇಳಿ, ಆ ಕ್ಯಾರೆಣ್ಣೆ ಹಚ್ಚಿಬಿಟ್ಟೆವು ಅಂದ್ರೆ ಅದು ಕಣ್ಣು ಒಡೆದು ಬರ್ತಾವೆ.
ಹಾಂ
ಆ ಫಂಟ್ಯಾಗಳು ಒಡೆದು ಬಂದ ಕೂಡಲೇ ಈ ಥರ ಇದು ನಾವು ಟೀ ಮಾಡ್ಕೊಂಡ್ಬಿಡ್ತೇವೆ ರೀ ಮ್ಯಾಗ ತಂತಿಗೆ ತೊಗೊಂಡು.
ಹಾಂ ಹಾಂ
ತಂತಿಗೆ ತೊಗೊಂಡು ಟೀ ಮಾಡ್ಕೊಳ್ಳೋಕೆ ಹಾಗೆ ಹೆಂಗೆ ಹೆಂಗೆ ಕಡ್ಡಿ ಚೂಟ್ಕೊಂತ ಬಂದಿರ್ತೀವಲ್ಲ ರೀ, ಅಲ್ಲಿ ಒಂದೊಂದು ಗಂಟು ಆಗಿರ್ತವೆ.
ಹಾಂ ಹಾಂ
ನೆಕ್ಸ್ಟ್ ಅದು ಆಟೋ ಬರ್ದಾಗ ಚಾಟ್ನಿ ಹೊಡೆದೇವು ಅಂದ್ರೆ ಹೂವು ಸ್ಟಾರ್ಟ್ ಕಟ್ ಮಾಡೋದು, ಆ ಹೂವು ಸ್ಟಾರ್ಟ್ ಆಗ್ಬಿಡುತ್ತೆ.
ಚಟ್ನಿ ಅಂದರೆ ಕಟ್ ಮಾಡೋದು. ಹಾಂ ಅಲ್ಲಿ
ಅದಕ್ಕೆ ಒಂದು ಒಟ್ಟು ಹದಿನೆಂಟು ತಿಂಗಳು ಬ ಕರೆಕ್ಟಾಗಿ ಮೇಂಟೈನ್ ಮಾಡಿದ್ರೆ ಚಲೋ ಫಸಲು ಬರ್ತದೆ ರೀ ಫಸ್ಟ್ನೇ ವರ್ಷ,
ಹದಿನೆಂಟು ತಿಂಗಳು. ಹಾಂ
ಎರಡನೇ ವರ್ಷ.
ಹೌದೌದು. ಈಗ ನೀವೇನು ಬಣ್ಣ ಹಚ್ಚೋದಂದ್ರಲ್ಲ, ಅದು ಯಾವ ಥರ ಹೆಂಗೆ?
ಅದು ಡಾರ್ಮಿಕ್ಸ್ ಅಂತ ಬರ್ತದೆ ರೀ, ಇದು ದ್ರಾಕ್ಷಿಗೆ ಅದು.
ಹಾಂ ಸ್ಪೆಷಲಿ.
ಹಾಂ, ಅದು ಸ್ಪೆಷಲಿ ಅದು ಹಚ್ಚಿದ್ರೆ ಅದು ಕಣ್ಣು ಒಡೆದು ಬರ್ತದೆ ರೀ, ಇಲ್ಲಾಂದ್ರೆ ಬರ್ಲಕ್ಕೆ ಸಾಧ್ಯನೇ ಇಲ್ಲ.
ಹಾಂ ಬರೋದಿಲ್ಲ.
ಹಾಂ ಹಾಂ ಬಂದ್ರೂ ಹಿಂಗೆ ಕುಡ್ ಕುಡ್ ಎಲ್ಲಿ ಬತ್ತು ಎಲ್ಲಿಲ್ಲ ಹಿಂಗೆ ಪಕ್ಕಾ ಹಂಡ್ರೆಡ್ ಪರ್ಸೆಂಟ್ ಬರ್ಲಕ್ಕ.
ನಾವು ಪೂರ್ತಿ ಪಿ ಯು ಹಾಂ ಬರೋದಿಲ್ಲ.
ಹ್ಞೂ
ಈಗ ನೀವು ಏನು ಇದು ನಾಟಿ ಮಾಡಿರಲ್ಲ, ಇಲ್ಲಿ ಹೂವು ಬಂದು ನಮಗೆ ಹಣ್ಣಾಗಿ ಮತ್ತು ಅವು ಮಾರ್ಕೆಟಿಗೆ ಹೋಗ್ಬೇಕಾದ್ರೆ ಟೋಟಲಿ ನಮಗೆ ಮಿನಿಮಮ್ ಎಷ್ಟು ತಿಂಗಳು ಬೇಕು? ಇಪ್ಪತ್ತು ತಿಂಗಳು ಬೇಕಾ ಅಥವಾ ಹದಿನೆಂಟು ತಿಂಗಳೊಳಗೆ ನಮಗೆ ಬೆಳೆನೇ ಕೊಡ್ತದೆ?
ಇಲ್ಲ ಸರ, ಹದಿನೆಂಟು ತಿಂಗಳೊಳಗೆ ಕೈಯಾಗ ಬೆಳೆನೇ ತಿಳ್ಕೊರಿ ಅಲ್ಲಿ.
ಹಾಂ ಹಾಂ ಹಾಂ
ಹಾಂ, ಕರೆಕ್ಟಾಗಿ ಮೇಂಟೈನ್ ಮಾಡ್ಕೊಂಡು ಹೋದ್ರೆ.
ಹಾಂ ಹಾಂ.
ಹ್ಞೂ
ಇದಾದ್ಮ್ಯಾಕ ನೀವು ಈಗ ಹೂವು ಬಿಡ್ತಿರ್ತಲ್ಲ, ಹೂವು ಬಿಡ್ತಿರುವಾಗ ಮುಂದೆ ಏನೇನು ಪ್ರಾಸೆಸ್ ಮಾಡ್ತೀರಿ, ಏನೇನು ಪ್ರೊಸೀಜರ್?
ಹ್ಞೂ ಹ್ಞೂ ಹೆಂಗ್ರೆ ಸರ, ಈಗ ಹೂವು ಬಿಡೋ ಟೈಮ್ದಾಗ ಅಂದ್ರೆ ಅದಕ್ಕೆ ಉದುರ್ಲಾರ್ದಪ್ಲೆ ಒಂದೊಂದು ಸ್ಪ್ರೇಗಳು ಹೊಡ್ಕೋತೀವಿ ಸರ.
ಹಾಂ ಹಾಂ.
ಅಂದ್ರೆ ಉದುರ್ಬಾರ್ದು ಅಂಥೇಳಿ, ಹೂವು ಉದುರ್ಬಾರ್ದು, ಹೂವು ಬೆಳವಣಿಗೆ ಬಗ್ಗೆ ಡ್ರಿಪ್ನ್ಯಾಗ ನೀರು ಬಿಡೋದು, ಇವು ಯಾವರೇ ಇವು ಗೋಮಂತ್ರ ಅಂಥವೆಲ್ಲ ಡ್ರಿಪ್ನ್ಯಾಗ ಬಿಟ್ಕೊಂಡು.
ಹೂವು ಉದುರ್ಬಾರ್ದು. ಹ್ಞೂ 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 ಬಿಟ್ಕೋತ ಬರ್ತೀರಿ.
ಹಾಂ,
ಸ್ಪ್ರೇ ಅಂದ್ರೆಲ್ಲ ಅದು ಯಾವ ಥರ, ಏನು ಎಂಥ ಸ್ಪ್ರೇ?
ಈ ಬೋರಾನ ಕ್ಯಾಪ್ಟಾಪ ಈ ಥರ ವಾಪರ್ಸ್ಕೋತೀವಿ ಸರ್.
ಹ್ಞೂ ಹ್ಞೂ ಸ್ಪ್ರೇ ಹೊಡೆಯೋದು ಅದು ಎಷ್ಟು ತಿಂಗ್ ಅದು ಎಷ್ಟು ಸರಿ ಹೊಡಿತೀರಿ?
ಹ್ಞೂ ಅದು ಏನಿಲ್ಲ ಸರ್, ಅದು ಉದುರೋ ಟೈಮ್ದಾಗ ಅಷ್ಟೇ. ಅಂದ್ರೆ ಕಾಳು ಉದುರ್ತಾವಪ್ಪ ಅನ್ನೋ ಸಂದರ್ಭದಾಗ ಅಷ್ಟು ಹೊಡ್ಕೊಂಬಿಡೋದು.
ಅಂದ್ರೆ ಹೂವು ಆಗಿ ಕಾಯಿ ಆಗಿರ್ತಾವಲ್ಲ ಅವಾಗ.
ಅಲ್ಲೇ ಹೂವು ಹೂವಾಗಿ ಉದು ಹೂವಿನ ಮ್ಯಾಲಿನ ಸೊಟ್ಟಿ ಕಿತ್ತು ಟೈಮ್ದಾಗ ಅಷ್ಟು ಸರ್ ಅದು ಬೋರಾನ ಕ್ಯಾಪ್ಟಾಪ್ ಅಂಥೇಳಿ ಅದನ್ನು ವಾಪರ್ಸ್ಕೋತೀವಿ ರೀ.
ಹಾಂ ಹ್ಞೂ ಹ್ಞೂ
ಅದು ಒಂದು ಕೈ ಎರಡು ಕೈ ಹೊಡಿಬೋದು ಅದು.
ಹ್ಞೂ ಹ್ಞೂ
ಅಲ್ಲಿಂದ ಕಾಳಾಗನ ಮತ್ತೆ ಅವು ಟಾನಿಕ್ಗಳು ಬರ್ತಾವೆ.
ಹ್ಞೂ ಟಾನಿಕ್.
ಹ್ಞೂ ಅವು ಟಾನಿಕ್ಗಳು ಹೊಡ್ಕೊಂಡೇವು ಅಂದ್ರೆ ಅವು ಹಾಗೆ ಕವರ್ ಹಾಕೋತ ಹೋಗ್ಬಿಡ್ತಾವೆ ಸರ್.
ಹಾಂ ಹಾಂ ಹಾಂ. ಈಗ ಅದು ಈಗ ಎಣ್ಣೆ ಸಿಂಪಡಿಸಿದ ಮ್ಯಾಕ ಯಾವ ಥರ ನಿಮ್ಗೆ ಐಡಿಯಾ ಗೊತ್ತಾಗ್ತದೆ, ಸರಿಯಾಗಿ ಆತಾವ ಇವು ಹಣ್ಣು ಈ ಥರ ಹಿಂಗೆ ಆಗ್ತಾವಂದು ನಿಮ್ಗೆ ಹೆಂಗೆ ಗೊತ್ತಾಗ್ತದೆ?
ಹ್ಞೂ ಹಾಂ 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 ಗೊತ್ತಾಗ್ತದೆ ರೀ, ಅದರದ್ದು ಬೆಳವಣಿಗೆ ಹೇಳ್ತದೆ ರೀ.
ಹಾಂ, ಬೆಳವಣಿಗೆ ಹೇಳ್ತದೆ.
ಹಾಂ ಹಾಂ ಅವು ಮೂರು ನಾಲ್ಕು ದಿನದಾಗ ಗೊತ್ತಾಗ್ತದೆ ರೀ ಅದು.
ಹಾಂ ಹಾಂ
ಎರಡು ಮೂರು ದಿನದಾಗ ಗೊತ್ತಾಗ್ತದೆ ಇದು ಹಿಂಗೆ ಆಗ್ಯದ ಅಂದ್ರೆ ಹಿಂಗೆ ಆಗ್ತದೆ ಅನ್ನೋದು.
ಹಾಂ
ಹಾಗೆ ಇವೆಲ್ಲ ತ್ರಿಪ್ಸ್ ಮ್ಯಾಲಿಂದ ಹೊಡಿತಿರ್ತೀವಿ, ಸಣ್ಣ ಕೀಟಗಳು ಇಂಥವೆಲ್ಲ ಹೊಡ್ಕೊತ ಹೋಗ್ಬೇಕಾಗ್ತದೆ ರೀ.
ಹಾಂ ಹಾಂ
ಒಂದೇ ಥರ ಇಲ್ಲ ರೀ ಇದ್ರಾಗ.
ಹಾಂ
ಈಗ ಇವ್ರು ತೊಗರಿಗೆ ಎಣ್ಣೆ ಹೊಡೆಯೋರು ಬರೀ ಹುಳದ ಸಲುವಾಗಿ ಅಂಥೇಳಿ ಹೊಡಿತಾರೆ ಅವರು.
ಹೊಡಿತಾರೆ.
ನಮ್ದು ಹಾಂ ಹೂವು ಹುಳದ್ದು ಬರೀ ಹುಳ ಅಂತೇ ಒಂದು ತಲೆಯಾಗ ಇರ್ತದೆ ಅವ್ರಿಗೆ.
ಕೆಲವೊಬ್ಬರು ಹೂವಿನ ಸಲುವಾಗಿ ಅಂತ ಹೊಡಿತಾರೆ. ಹಾಂ ಹ್ಞೂ ಹ್ಞೂ
ನಮ್ದು ಹಂಗಿಲ್ಲ ರೀ, ನಮ್ದು ಎಲ್ಲ ಥರ ಕಂಟ್ರೋಲ್ ಮಾಡ್ಬೇಕು ಅದಕ್ಕೆ. ಆ ಗೊನೆ ಬೆಳವಣಿಗೆನೂ ಇರ್ಬೇಕು.
ಹಾಂ.
ಹಂಗೆ ಅವು ಹಾಗೆ ಹಂತ ಹಂತವಾಗಿ ಒಟ್ಟು ಹೊಡ್ಕೋತ ಹೋಗ್ಬೇಕಾಗ್ತದೆ.
ಒಂದು ಗೊನೆ ಬೆಳವಣಿಗೆ ಇರಬೇಕು, ಎರಡನೇದು ಹೂವು ನಾವು ಉದ್ರಂಗೆ ಉದ್ರಲಾರ್ದಂಗೆ ನೋಡ್ಕೋಬೇಕು, ಮೂರನೇದು ನಾವು ಕಾಯಿನ ಮತ್ತು ಜಾಸ್ತಿ ಬರೋಂಗೆ ಮಾಡ್ಕೋಬೇಕು.
ಹಾಂ ಹಾಂ ಹ್ಞೂ ಹಾಂ ಜಾಸ್ತಿ ಇಳುವರಿ ಹೆಚ್ಚಿಗೆ ಬರಂಗೆ, ಕಾಳುಗಳು ಉಬ್ಬಂಗೆ, ಈ ಥರ ಎಲ್ಲನೂ ಪ್ರೊಸೀಜರ್ ಮಾಡ್ಕೊತ ಹೋಗ್ಬೇಕಾಗ್ತದೆ ಸರ್.
ಹಾಂ ಹಾಂ. ಅಂದರೆ ಎಷ್ಟು ಹಂತದೊಳಗೆ ನಾವು ಸಿಂಪಡಣೆ ಮಾಡಬೇಕಿದು?
ಮಿನಿಮಮ್ ನಾ ಹೊಡ್ಲಿಕತ್ತಿದ್ರಿ ಸರ, ಈಗ ಚಾಟ್ನಿ ಮಾಡ್ತೀವಲ್ಲ, ಡಾರ್ಮಿಕ್ಸ್ ಹಚ್ಚಿದ ಕೂಡಲೇ ಸ್ಟಾರ್ಟ್ ಮಾಡ್ದೆವು ಅಂತಂದ್ರೆ ಮಿನಿಮಮ್ ಒಂದು ನಲ್ವತ್ತು ದಿವಸರೇ ಕಂಟಿನ್ಯೂ ಔಷಧಿ ಇರ್ತದೆ ರೀ ಇದಕ್ಕೆ.
ಹ್ಞೂ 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 ನಲ್ವತ್ತು ದಿನ ಪ್ರತಿದಿನ ಹೊಡಿಬೇಕು.
ಹಾಂ, ಒಂದು ದಿನ ತಪ್ಸಪ್ಲೇ ಇಲ್ಲ.
ಹ್ಞೂ
ಅಂದ್ರೆ ವಾತಾವರಣ ಕ್ಲಿಯರ್ ಇತ್ತಂದ್ರೆ ನಾವು ತಪ್ಪಿಸ್ಬೋದು ಒಂದಿನ ಎರಡು ದಿನ. ಅದು ಅಕ್ಟೋಬರ್ದಾಗ ಅಂದ್ರೆ ಕಂಟಿನ್ಯೂ ಮಳೆ ಸಂಭವ ಇದ್ದೇ ಇರ್ತದೆ ಸರ್.
ಹ್ಞೂ ಹಾಂ ಹಾಂ.
ವಾತಾವರಣ ಕ್ಲಿಯರ್ ಇತ್ತು ಒಂದಿನ ಎರಡು ದಿನ ಗ್ಯಾಪ್ ಮಾಡ್ತೀವಿ, ಹಾಗಿಲ್ಲ.
ಹ್ಞೂ
ಅದು ಮಳೆ ಕಂಟಿನ್ಯೂ ಇತ್ತು ಅದು ಕಂಟಿನ್ಯೂ ಹಾಗೆ ಹೊಡ್ಕೋತ ಇರೋದು.
ಹ್ಞೂ
ಏನೋ ಒಂದಿನ ಗ್ಯಾಪ್ ಆಗ್ಬೋದು, ಎರಡು ದಿನ ಆಗ್ಬೋದು, ಒಂದು ತಿಂಗಳರೇ ಪಕ್ಕ ಅಂತ ತಿಳ್ಕೊರಿ ನೀವು.
ಅಂದ್ರೆ ಮ ನಾವು ವಾತಾವರಣ ಹ್ಞೂ
ಔಷಧ ತಪ್ಪಲಾರ್ದೆ ಹೊಡಿಬೇಕಾಗಿದ್ದು.
ಅಂದ್ರೆ ವಾತಾವರಣ ಕಂಟ್ರೋಲ್ ಮಾಡ್ಕೋತ ನಾವು ಅದನ್ನು ಮೇಂಟೈನ್ ಮಾಡ್ಬೇಕು.
ಹಾಂ, ಅದು ಅದು ಏನು ಆಲಾರ್ದಂಗೆ ಒಂದು ಇವಕ್ಕೆ ಏನದ ಕರ್ಪ ಅಂತ ಬರ್ತಾವೆ, ದವನಿ ಅಂತ ಬರ್ತದೆ, ಇದರೊಳಗೆ ರೋಗಗಳು.
ಹ್ಞೂ ಅಂದ್ರೆ ಅದೇನು ರೋಗಗಳು?
ಹಾಂ, ಬುರಿ, ದವನಿ, ಕರ್ಪ ಇಂಥವೆಲ್ಲ ಬರ್ತಿರ್ತಾವ್ರಿ.
ಹ್ಞೂ ಅವು ಯಾವ್ಯಾವ ಥರ ಅದ್ರೊಳಗೆ ಈಗ ಹೇಳಿದ್ರಲ್ಲ ದುನಿ ಕರ್ಪ ಮತ್ತು ಈ ಥರ ಅಂದ್ರಲ್ಲ, ಅದು ನಮ್ಗೆ ಹೆಂಗೆ ಗೊತ್ತಾಗ್ತದೆ ಅದೇ ಅದು ರೋಗ ಬಂದದಂತ?
ಹಾಂ ಹಾಂ, ಯಾ ನಮಗಂದ್ರೆ ಅದು ಗೊತ್ತಾತ್ರಿ, ಇದ್ರ ಮ್ಯಾಲೆ ಇವು ಚಿಕ್ಕಿ ಬೀಳ್ತಾವ, ಇವು ಎಲೆ ಸುಡ್ತಾವ, ಹಿಂಗೆ.
ಹಾಂ
ಈಗ ಇವು ಇವೆಲ್ಲ ಹಿಂಗೆ ಇದು ದವನಿ ಬಂದಿದ್ದೆ ಸರ್, ಇದು ಇದು ದವನಿ ಬಂದಿದ್ದೆ.
ಹಾಂ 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 ಹಾಂ
ನಾವು ಸ್ಪ್ರೇ ಮಾಡಿದ ಕೂಡಲೇ ಅದು ಸುಟ್ಟದ ನೋಡಿರಿ ಸರ್ ಅಲ್ಲೇ.
ಓಕೆ ಓಕೆ ಹಾಂ
ಈಗ ಸುಡು ಅನಾನ ಒಟ್ಟುನೇ ಎಲೆ ಸುಟ್ರೆ ಲಾಸ್ ಅದಲ್ಲ ರೀ.
ಹಾಂ
ಅದಕ್ಕೆ ಅದು ಸು ಅದು ಯಾವ್ದು ಬಂದಿರ್ತದೆ ಅದನ್ನು ಸುಡ್ಬೇಕು, ಆ ರೀತಿ ಔಷಧ ಹೊಡ್ಕೋಬೇಕಾಗ್ತದೆ.
ಹಾಂ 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 ಹಾಂ
ಅದಕ್ಕೆ ನಿಮಿಟ್ ಇರ್ತದೆ ರೀ. ಎಲ್ಲ ಸಿಕ್ಕಂಗೆ ಹಾಕಿ ಹೊಡೆದೇವು ಅಂದ್ರೆ ಮತ್ತೆ ಯಾವುದು ಉಳಿಯಂಗಿಲ್ಲ.
ಅಂದ್ರೆ ಬೇರೆ ಬೇರೆ ಥರ ರೋಗಗಳು ನಿಮಗೆ ಗೊತ್ತಾಗ್ಬಿಡ್ತಾವೆ.
ಏ ಗೊತ್ತಾಕ ಸರ್, ಅದಕ್ಕೆ ಡೈಲಿ ನೋಡ್ಕೋತಿರ್ತೀವಿ, ಅದು ಯಾವ್ದದ, ಏನು ಬಂದದ, ಏನಿಲ್ಲ, ಅದಕ್ಕೆ ಯಾವ್ದು ವಾಪರ್ಸ್ಬೇಕು.
ಹಾಂ ಹಾಂ ಈಗ ದವಣಿ ಬಂದರೆ ಯಾವುದು ವಾಪರ್ಸ್ತೀರಿ ನೀವು?
ಈ ದವನಿ ಬಂದ್ರೆ ಸರ ನಾವರೇ ಈಗ ಎಮ್ ಅಂಥೇಳಿ ವಾಪರ್ಸ್ಲಾತೀವಿ ರೀ.
ಹಾಂ
ಎಮ್ಮ ಜೆಡ್ ಸೆವೆಂಟಿ ಏಯ್ಟ್ ವಾಪರ್ಸ್ತೀವಿ ರೀ.
ಹಾಂ
ಈ ದುನಿಯಾದೇ ಹೈ ಕ್ವಾಲಿಟಿ ಔಷಧಗಳು ಅದಾವ, ನಾರೇ ಅವು ವಾಪರ್ಸಿಲ್ಲ ಇಲ್ಲಿ ಬಂದೀನಿ ರೀ.
ಹಾಂ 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 ಯಾಕಂದ್ರೆ ನಾವು ಮ ಜನ್ರು
ಹ್ಞೂ ಏ ಮತ್ತು ಅಲೇಟ್ ಅಂಟ್ರಾಕಾಲ್ ಅಂಥೇಳಿ ಹೊಡ್ಕೊಂಡೀನಿ ರೀ, ಅಕ್ರೋಬೇಟ.
ಹಾಂ ಹಾಂ ಈಗ ಒಟ್ಟು ಮೂರ್ನಾಲ್ಕು ವಿಧದೊಳಗೆ ರೋಗ ಬರ್ತದೆ.
ಹ್ಞೂ ಇವೆಲ್ಲ ಇರ್ತಾವೆ ರೀ. ಹಾಂ,
ಹಾಂ ಅವೆಲ್ಲನೂ ನೀವು ಮೇಂಟೈನ್ ಮಾಡಿಕೊಂಡು ಇದು ಮಾಡಿ.
ಮೇಂಟೈನ್ ಮಾಡ್ಕೋತೀವಿ ರೀ.
ಹಾಂ ಹಾಂ ಹಾಂ
ಮತ್ತು ಈ ಬುರಿ ಅಂಥೇಳಿ ಬರ್ತದೆ, ಬುರಿಗೆ ಏನದಲ್ಲ ಇವು ಲೋನಾ ಅಂಥೇಳಿ ಬರ್ತಾರೆ, ಲೋನಾ ಎಕ್ಸ್ಪ್ರೆಸ್ ಅಂಥೇಳಿ, ಅವೆಲ್ಲ ಹೊಡ್ಕೊಂಡೀವಿ ರೀ.
ಹಾಂ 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 ಟೋಟಲಿ ಮೂರ್ನಾಲ್ಕು ನಮ್ನ ರೋಗ ಬರ್ತದೆ ಇದಕ್ಕೆ.
ಹ್ಞೂ ಹಾಂ, ಬೇಕಾದಂಗೆ.
ಹಾಂ.